ನಮಸ್ಕಾರ ಸ್ನೇಹಿತರೆ, ನಿಮ್ಮ ಹೈಸ್ಕೂಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋ ಬಂದು ಮತ್ತದೇ ದರ್ಶನ್ ಕೇಸ್. ಇದರಿಂದ ಏನಾದರೂ ತಿಳ್ಕೊಳ್ಳುವಂತಹ ಅಂಶ ಇದೆಯಾ? ಈಗ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತಾ ಇರ್ತೀವಿ, ಮಾಡೋದಕ್ಕೆ ಕೆಲಸ ಇಲ್ವೇನ್ರಿ ಮೀಡಿಯಾದವ್ರಿಗೆ, ಮೀಡಿಯಾದವ್ರು ಏನ್ರಿ ಹಿಂಗೆ ಹಿಂದೆ ಬಿದ್ದಿದ್ದೀರಾ, ಬೇರೆ ಕೆಲಸ ಇಲ್ವಾ, ಬೇರೆ ಇನ್ಫಾರ್ಮೇಷನ್ ಇಲ್ವಾ, ಜನಗಳಿಗೆ ಬೇಜಾರಾಗೋಗಿದೆ ನೋಡಿ ನೋಡಿ. ಇದೆಲ್ಲ ಒಂದು ಕಡೆ ಆದರೆ, ಇನ್ನೊಂದು ನಾವು ಗಮನಿಸಬೇಕಾಗಿರೋ ವಿಷಯ ಏನು ಅಂದರೆ, ಈ ಒಂದು ಪ್ರಕರಣದಲ್ಲಿ ಮೀಡಿಯಾದ ಪಾತ್ರ ಏನಿದೆಯಲ್ಲ ಅದನ್ನು ನೀವು ಪಾಸಿಟಿವ್ ಆಗಿ ತೊಗೊಂಡ್ರೆ ಪಾಸಿಟಿವ್ ಅಂತ ಅನ್ಸುತ್ತೆ, ನೆಗೆಟಿವ್ ಆಗಿ ತೊಗೊಂಡ್ರೆ ನೆಗೆಟಿವ್ ಅಂತ ಅನ್ಸುತ್ತೆ. That's all up to your mentality. But ನಾನು ಈ ಪ್ರಕರಣವನ್ನು ನೋಡಿದ ಮೇಲೆ ನನಗಾದ ಅನುಭವನ ನಾನು ನಿಮಗೆ ಶೇರ್ ಮಾಡ್ಕೊಳ್ಳುವಂಥ ಕೆಲಸ ಈಗ ಮಾಡ್ತೀನಿ. ಒಂದು ಪ್ರಕರಣ ಅನ್ನೋದು ಹೇಗೆ ಓಪನ್ ಆಗುತ್ತೆ, ಅದಾದಮೇಲೆ ಪೊಲೀಸರ ತನಿಖೆ ಮತ್ತು ಪೊಲೀಸರ ಒಂದು ಬೇಸಿಕ್ ಇನ್ಫಾರ್ಮೇಷನ್ ಏನಾಗಿರುತ್ತೆ, ಒಂದು ಎಫ್ ಐ ಆರ್ ಅನ್ನೋದು ಹೇಗಾಗುತ್ತೆ, ಜೊತೆಗೆ ಯಾರೋ ಒಬ್ಬ ವ್ಯಕ್ತಿ ಬಂದು ನಾನು ಇಂತಹ ಪ್ರಕರಣದಲ್ಲಿ ಭಾಗವಹಿಸಿದ್ದೀನಿ ಅಂದರೆ ಅದರ ಒಂದು ನಂಬಲ ಅರ್ಹವಾದಂತಹ ವಿಚಾರಗಳು ಏನೇನೆಲ್ಲ ಇರುತ್ತೆ, ಜೊತೆಗೆ ಯಾವುದೋ ಒಂದು ಕೊಲೆ ಆಯಿತು, ಜೊತೆಗೆ ಯಾರೋ ಒಬ್ರು ಬಂದು ಸರೆಂಡರ್ ಆದರು ನಾನು ಕೊಲೆ ಮಾಡಿದ್ದೀನಿ ಅಂತ. ಸೊ ಇಷ್ಟಕ್ಕೆ ಪೊಲೀಸ್ ಒಂದು ಏನು ವಿಚಾರಣೆ ಅನ್ನೋದು ಮುಗಿದು ಹೋಗುತ್ತಾ? ಯಾವುದೋ ಒಂದು ಕೊಲೆ ಸಿಕ್ತು, ಕೊಲೆ ಆಗಿರೋ ಡೆಡ್ ಬಾಡಿ ಸಿಕ್ತು, ಜೊತೆ ಕೊಲೆ ಆಗಿ ಮಾಡಿದ್ದೀನಿ ಅಂತ ಕೆಲವೊಬ್ರು ಬಂದು ಒಪ್ಕೊಂಡ್ರು, ಇಷ್ಟಕ್ಕೆ ಒಂದು ಕೇಸ್ ಸೀಮಿತಗೊಳಿಸಿ ಇದನ್ನು ಕೂಡ ನಾ ಒಂದು ಕೊಲೆಯ ಪಟ್ಟಿಯಲ್ಲಿ ಸೇರಿಸಿ ನಾವು ಕ್ರಿಮಿನಲ್ಗಳನ್ನ ಹಿಡಿದ್ವಿ ಅಂತ ಹೇಳ್ಕೊಂಡು ಓಡಾಡುವಂತಹ ಪೊಲೀಸ್ ಗಿರಿ ಒಂದು ಕಡೆ ಆದರೆ, ಇನ್ನೊಂದು ಈ ಯಾವುದೋ ಒಂದು ಪ್ರಕರಣ ಬಂದು ಪೊಲೀಸರ ಕಾಲಿಗೆ ಬಿದ್ದಾಗ ಅದನ್ನ ಪೊಲೀಸರು ಯಾವ ರೀತಿಯಲ್ಲಿ ನೋಡಬಹುದು ಮತ್ತು ಯಾವ್ಯಾವ ರೀತಿಯಲ್ಲಿ ಅವರು ಯೋಚನೆಯನ್ನ ಮಾಡಬಹುದು ಅನ್ನೋದನ್ನ ಈ ಪ್ರಕರಣ ಬೆಳಕು ಚೆಲ್ಲುತ್ತೆ. Because ಯಾರೋ ಒಬ್ರು ಬಂದರು, ಒಂದು ಮೂರು ಜನ ಬಂದರು, ನಾನು ಈ ಕೊಲೆ ಮಾಡಿದ್ದೀನಿ ಅಂತ ಒಪ್ಕೊಂಡ್ರು, ನಮಗೂ ಅವ್ರಿಗೊಂದು ಹಣಕಾಸಿನ ವ್ಯವಹಾರ ಇದೆ ಅಂತ ಅಂದರು, ಸರಿ ಇಲ್ಲಿಗೆ ಗುಡ್ ಆ್ಯಂಡ್ ಫೈನ್. Because ಒಬ್ಬ ಪೊಲೀಸ್ಗೆ ಒಂದು ಕೊಲೆ ಮ್ಯಾಟ್ರ್ ಅವನ ಒಂದು ಜ ವ್ಯಾಪ್ತಿಯಲ್ಲಿ ನಡೆಯುತ್ತಲ್ಲ, ಆ ಪೊಲೀಸ್ ಕೇಸ್ ಅನ್ನೋದು ತುಂಬ ಮ್ಯಾಟ್ರ್ ಆಗುತ್ತೆ. ಜೊತೆಗೆ ಪೊಲೀಸ್ ಅನ್ನೋ ಒಬ್ಬ ವ್ಯಕ್ತಿ ಇರ್ತಾನಲ್ಲ, ಅವನಿಗೂ ಕೂಡ ಮುಂದೆ ಪ್ರಮೋಷನ್ಗಳು ಅಥವಾ ಒಂದು ಒಳ್ಳೆ ರ್ಯಾಪೋ ಬಿಲ್ಡ್ ಮಾಡಬೇಕು ಅಂದ್ರೆ ಅವನ ವ್ಯಾಪ್ತಿಯಲ್ಲಿ ಬಂದಿರುವಂತಹ ಕೇಸ್ಗಳು, ಪ್ರಕರಣಗಳನ್ನು ಅವನು ಎಷ್ಟು ಎಷ್ಟರ ಮಟ್ಟಿಗೆ ಸಾಲ್ವ್ ಮಾಡಿದಾನೆ ಅನ್ನೋದು ಕೂಡ ಅವನ ಒಂದು ಮುಂದಿನ ಫ್ಯೂಚರ್ಗೆ ಅದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಏನೇನು ಮಾಡ್ತಾರೆ ಅಂದರೆ, ಅತಿ ಹೆಚ್ಚು ಪೊಲೀಸ್ನವರು ಇವತ್ತು ನಾವು ಕೇಳೋ ಪ್ರಕಾರ ಯಾವುದೋ ಒಂದು ಪ್ರಕರಣ ಆಗುತ್ತೆ, ಯಾವುದೋ ಒಂದು ಆರೋಪಿನ ತಗಲಾಕ್ತಾರೆ, ಅವನನ್ನು ಆ ಕೇಸಿಗೆ ಫಿಟ್ ಮಾಡಿ ಒಳಗೆ ಹಾಕ್ಬಿಡ್ತಾರೆ. ಸೊ ಇಲ್ಲಿಗೆ ಆ ಕೇಸ್ ಮುಗೀತು ಅಂದರೆ ಇಷ್ಟು ಪ್ರಕರಣಗಳು ನಡೆದ್ವು, ಇಷ್ಟು ಪ್ರಕರಣಗಳನ್ನು ನಾವು ಹಿಡಿದಿದ್ದೀವಿ, ಸೊ ಇಲ್ಲಿಗೆ ಈ ಪ್ರಕರಣ ಮುಗೀತು ಅಂತ ಬಿ ರಿಪೋರ್ಟ್ ಹಾಕಿ ಕ್ಲೋಸ್ ಮಾಡುವಂತಹ ಪ್ರಕರಣಗಳನ್ನು ನಾವು ನೋಡಿರ್ತೀವಿ. ಜೊತೆಗೆ ಎಫ್ ಐ ಆರ್ಗಳನ್ನು ಮಾಡಿ ಎಷ್ಟೋ ಜನ ಒಳಗೆ ದೂಡುವಂಥದ್ದನ್ನು ಕೂಡ ನಾವು ನೋಡಿರ್ತೀವಿ. ಇದೆಲ್ಲದರ ಮಧ್ಯೆ ಈ ಒಂದು ಪ್ರಕರಣ ಇದೆಯಲ್ಲ, ಇದು ತುಂಬ ವಿದ್ಯಾರ್ಥಿಗಳಿಗೆ ಯಾರ್ಯಾರೆಲ್ಲ ಪೊಲೀಸ್ ಆಗಬೇಕು ಅಂತ ಇದ್ದೀರೋ ಅಥವಾ ಯಾರ್ಯಾರೆಲ್ಲ ನಾವು ಕಾರ್ಯಾಂಗದಲ್ಲಿ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅವ್ರಿಗೆಲ್ಲರಿಗೂ ಕೂಡ ಈ ಪ್ರಕರಣ ತುಂಬ ಒಂದೇನು ಅಂದರೆ ಸ್ಪೆಷಲ್ ಕೇಸ್ ಅಂತಲೇ ಹೇಳ್ಬೋದು. Because ಒಂದು ಹೈ ಪ್ರೊಫೈಲ್ ಕೇಸನ್ನು ಯಾವ ಥರದಲ್ಲಿ ಹ್ಯಾಂಡಲ್ ಮಾಡಬಹುದು, ಜೊತೆಗೆ ಜಸ್ಟ್ ಯಾರನ್ನೋ ಮೇ ಯಾರ್ದೋ ಮೇಲೆ ನಮಗೆ ಸಸ್ಪೆಕ್ಷನ್ ಬಂತು ಅಂದರೆ ಅವ್ರ ಮೇಲೆ ನಮಗೆ ಅನುಮಾನ ಬಂತು ಅಂದ ಕಾರಣಕ್ಕೆ ಅವನನ್ನು ಹಿಡಿದು ಒಳಗೆ ಹಾಕೋದಿಕ್ಕಾಗಲ್ಲ, ಆ ಪ್ರಕರಣ ಅಲ್ಲಿಗೆ ಮುಗಿಯೋದೇ ಇಲ್ಲ, ಅಲ್ಲಿಂದ ಆರಂಭ ಆಗುತ್ತೆ. ಸೊ ಈಗ ದರ್ಶನ್ ಅನ್ನೋ ವ್ಯಕ್ತಿ ಮೇಲೆ ಅಲ್ಲಿನ ಡಿ ಸಿ ಪಿ ಗಿರೀಶ್ ಮತ್ತು ಎ ಸಿ ಪಿ ಚಂದನ್ಗೆ ಚಂದನ್ ಅವ್ರಿಗೆ ಈ ಒಂದು ವಿಚಾರ ಗೊತ್ತಾಗುತ್ತೆ. ಅಂದರೆ ಒಂದು ಸ್ಮೆಲ್ ಹೊಡೆಯುತ್ತೆ ಅವ್ರಿಗೆ, ಒಂದು ಸಸ್ಪೆಕ್ಟ್ ಬೇರೆ ಏನೋ ಏನೋ ಇದೆ, ಯಾರೋ ಬೇರೆ ಸಸ್ಪೆಕ್ಟ್ ಇದ್ದಾರೆ, ಇದರಿಂದ something is big behind this ಅಂತ ಅನ್ಸುತ್ತೆ, ಏನೋ ದೊಡ್ಡದು ನಡೆದಿದೆ ಇದ್ರ ಹಿಂದೆ ಅಂತ. ಆ ಹಾಗೆ ಅನುಮಾನ ಬಂದ ತಕ್ಷಣಕ್ಕೆ ಅದನ್ನು ಯಾರ ಮುಂದೆನೂ ಹೇಳೋದಕ್ಕೂ ಆಗಲ್ಲ, ಏನು ಮಾಡೋದಕ್ಕೂ ಆಗಲ್ಲ. ಸೊ ಇಂಥ ಟೈಮಲ್ಲಿ ಅವರ ಒಂದು ಕಾರ್ಯದಕ್ಷತೆ ಅನ್ನೋದಿರುತ್ತಲ್ಲ, ಅದನ್ನು ಅವರು ತಮ್ಮ ಇಡೀ ಲೈಫನ್ನು ಪಣಕ್ಕಿಟ್ಟು ಮುಂದುವರಿಯುವಂಥ ಸಂದರ್ಭ ಅದು. ಸೊ ಅಂಥ ಒಂದು ಸಂದರ್ಭದಲ್ಲಿ ಅವರು ನಡೆಸಿದಂಥ ಒಂದು ಕಾರ್ಯಾಚರಣೆಗಳಿದಾವಲ್ಲ, ಅದು ಪೊಲೀಸ್ ಆಗಬೇಕು ಅಂತ ಮುಂದಿನ ದಿನಗಳಲ್ಲಿ ನಾನು ಪೊಲೀಸ್ ಆಗಿ ಒಬ್ಬ ದಕ್ಷ ಅಧಿಕಾರಿ ಅನ್ನೋ ಒಂದು ಹೆಗ್ಗಳಿಕೆಗೆ ಪಾತ್ರ ಆಗಬೇಕು ಅನ್ನುವಂತಹ ವಿದ್ಯಾರ್ಥಿಗಳಿಗೆ ಈ ಪ್ರಕರಣ ತುಂಬ ಒಂದು ನಿಮಗೊಂದು ಪಾತ್ವೆಯನ್ನು ಹಾಕ್ಕೊಡುತ್ತೆ. Because ಇದರ ಸ್ಟೆಪ್ ಬೈ ಸ್ಟೆಪ್ ಪ್ರತಿಯೊಂದು ಮ್ಯಾಟರ್ಗಳು ಮೀಡಿಯಾದ ಮೂಲಕ ಬರ್ತಾನೆ ಇದ್ದಾವೆ. ಏನಾಯಿತು, ಮೊದಲು ಹೇಗೆ ಬೆಳಕಿಗೆ ಬಂತು ಪ್ರಕರಣ, ನೆಕ್ಸ್ಟ್ ಕಾರ್ಯಾಚರಣೆ ಹೇಗೆ ಆರಂಭ ಆಯಿತು, ಅದ್ರ ಮೇಲೆ ಅಪರಾಧಿಗಳನ್ನು ಆರೋಪಿಗಳನ್ನು ಹೇಗೆ ಹಿಡಿತಾ ಹೋದರು, ಒಬ್ಬೊಬ್ಬ ಆರೋಪಿಗೆ ಸಂಬಂಧಪಟ್ಟಂತಹ ದಾಖಲಾತಿಗಳನ್ನು ಹೇಗೆ ವಶಪಡಿಸ್ತಾ ಹೋದರು, ಅದನ್ನು ಎವಿಡೆನ್ಸ್ ಆಗಿ ಹೇಗೆ ಕನ್ವರ್ಟ್ ಮಾಡ್ತಾ ಹೋದರು, ಮಹಜರು ಪ್ರಕ್ರಿಯೆ ಹೇಗೆ ನಡೀತು, ಎಫ್ ಐ ಆರ್ ಪ್ರಕ್ರಿಯೆ ಹೇಗೆ ನಡೀತು, ನೆಕ್ಸ್ಟ್ ಚಾರ್ಜ್ ಶೀಟ್ ಆಗೋದಾದರೆ ಅದು ಹೇಗಾಗುತ್ತೆ, ಎಷ್ಟು ದಿನ ಪೊಲೀಸ್ ಕಸ್ಟಡಿಗೆ ತೊಗೊಂಡ್ರು, ಏನೇನೆಲ್ಲ ಮ್ಯಾಟರ್ನ ಕವರ್ ಅಪ್ ಮಾಡಿದ್ರು, ಸೊ ಹೇಗೆಲ್ಲ ಒಂದು ಸೂಕ್ತ ತನಿಖೆಯನ್ನು ಮಾಡೋದ್ರಲ್ಲಿ ಈ ಎಲ್ಲ ಪೊಲೀಸ್ ಒಂದು ಕಾರ್ಯಾಚರಣೆ ಎಷ್ಟು ಸಮರ್ಪಕವಾಗಿ ಕಾರ್ಯನಿರ್ವಹಿಸ್ತು ಅನ್ನೋ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಕೂಡ ನಡೆದಂತಹ ಕಾರ್ಯಾಚರಣೆಗಳು ಸೋಷಿಯಲ್ ಮೀಡಿಯಾ ಮುಖಾಂತರ ಆಗಿರ್ಬೋದು ಅಥವಾ ಟಿ ವಿ ಚಾನೆಲ್ಗಳ ಮುಖಾಂತರ ಆಗಿರಬಹುದು, ಮಾಧ್ಯಮದಲ್ಲಿ ಬಿತ್ತರಿಸ್ತಾ ಹೋದರು. ಸೊ ಇದನ್ನು ಪೊಲೀಸ್ ಒಂದು ಪ್ರಕರಣ, ಒಬ್ಬ ದರ್ಶನ್, ಒಂದು ಅಪರಾಧ, ಒಂದು ಆರೋಪಿ ಅನ್ನೋದನ್ನು ಬಿಟ್ಬಿಡಿ. ಇದನ್ನು ಬಿಟ್ಟು ವಿದ್ಯಾರ್ಥಿಗಳಾದಂಥ ನೀವು ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಟ್ರೈ ಮಾಡಿ ಪೊಲೀಸ್ ಆಗಬೇಕು ಅಂದ್ಕೊಂಡಿರೋ ನೀವುಗಳು ಅರ್ಥ ಮಾಡ್ಕೋಬೇಕಾಗಿರೋದು ಇಷ್ಟೊಂದೆಲ್ಲ ಪೊಲೀಸ್ ಸ್ಟಡಿ ಅನ್ನೋದು ಇರುತ್ತೆ. ಸೊ ನೀವು ಕೂಡ ಒಬ್ಬ ದಕ್ಷ ಅಧಿಕಾರಿ ಆಗಬೇಕು ಅಂತ ಮುಂದಿನ ದಿನಗಳಲ್ಲಿ ಅಂದ್ಕೊಂಡ್ರೆ ಇಷ್ಟೆಲ್ಲ ಕಾರ್ಯವ್ಯಾಪ್ತಿ, ಒಂದು ಇಂಟೆಲಿಜೆನ್ಸ್, ಒಂದು ಟೆಕ್ನಿಕಲ್ ಎವಿಡೆನ್ಸ್ಗಳು, ಸೈಂಟಿಫಿಕ್ ಎವಿಡೆನ್ಸ್ಗಳು, ಜೊತೆಗೆ ಒಂದು ನೈತಿಕವಾದಂಥ ಒಂದು ಪೊಲೀಸ್ಗಿರಿ, ಇದೆಲ್ಲ ಇದೆಯಲ್ಲ, ಇದನ್ನು ಕೂಡ ನೀವು ಮನದಟ್ಟು ಮಾಡಿಕೊಂಡು ಇದನ್ನು ಒಂದು ಈ ಒಂದು ಕೇಸನ್ನು ಒಂದು ಸಿಲೆಬಸ್ ಆಗಿ ನೀವು ಅಳವಡಿಸ್ಕೋಬಹುದು. ನಾನು ಈ ಕೇಸನ್ನು ನೋಡಿದ್ದು ಆ ಒಂದು ಮೆಂಟಾಲಿಟಿ ಇದೆಯಲ್ಲ, ನಿಜವಾಗ್ಲೂ ತುಂಬ ಇನ್ಫಾರ್ಮೇಷನನ್ನು ಈ ಕೇಸ್ ನನಗೆ ಕೊಡ್ತು. Because ಇಲ್ಲಿವರೆಗೂ ನಾವು ಕೇಳ್ತಿದ್ವಿ ಅದು ಹಂಗಾಯ್ತು ಇದು ಹಿಂಗಾಯ್ತು, ಎಲ್ಲೋ ದೂರದ ಮಾತು. ಬಟ್ ಇದು ಹೆಂಗೆ ಅಂದರೆ ಮಾಧ್ಯಮಗಳಿಗೆ ಒಂದು ಪ್ರಶಂಸೆ ಯಾಕೆ ಕೊಡಬೇಕು, ಅಪ್ರಿಸಿಯೇಷನ್ ಯಾಕೆ ಕೊಡಬೇಕು ಅಂದರೆ ನಮ್ಮ ಕಣ್ಣು ಮುಂದೆನೇ ಆ ಘಟನೆಗಳನ್ನೆಲ್ಲ ತಂದಿಡುವಲ್ಲಿ ಅವ್ರು ಯಶಸ್ವಿ ಆದರು. ಪೊಲೀಸ್ ಕಾರ್ಯ ಪೊಲೀಸ್ ಕಾರ್ಯಾಚರಣೆ ನಡೀತಾ ಇದೆ, ಆ ಕಡೆ ನ್ಯಾಯಾಂಗದ ಪ್ರೊಸೆಸ್ ನಡೀತಾ ಇದೆ, ಇದ್ರ ಮಧ್ಯದಲ್ಲಿ ಆ ಅಲ್ಲಿ ಏನು ನಡೀತಿದೆ ಅನ್ನೋದರ ಇಂಚಿಂಚು ಮಾಹಿತಿಯನ್ನು ಮಾಧ್ಯಮ ಲೋಕ ನಮಗೆ ಕೊಡ್ತಾ ಹೋಯಿತು. ಆ ಹಾಗಾಗಿ ಮಾಧ್ಯಮಕ್ಕೆ ಒಂದು ಅಪ್ರಿಸಿಯೇಷನ್ ಹೇಳಲೇಬೇಕು. Because ಇದನ್ನು ಒಬ್ಬ ಸ್ಟೂಡೆಂಟ್ ಆಗಿ ನಾನು ಈ ಪ್ರಕರಣವನ್ನು ನೋಡಿದಾಗ ಇದು ನನಗೆ ತುಂಬ ಯೂಸ್ಫುಲ್ ಪ್ರಕರಣ ಅಂತ ಅನ್ನಿಸ್ತು. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಯಾರ್ಯಾರೆಲ್ಲ ಪೊಲೀಸ್ ಆಗಬೇಕು ಅಂತಿದ್ದೀರೋ ಈ ಪ್ರಕರಣ ತುಂಬ ನಿಮಗೆ ನಿಮ್ಮ ಒಂದು ಇಂಡಿವಿಜುವಲ್ ಸಪೋರ್ಟ್ಗೆ ತುಂಬ ಸಹಕಾರಿಯಾಗುತ್ತೆ. ಇನ್ನೊಂದು ನ್ಯಾಯಾಂಗ ತನಿಖೆ. ಈಗ ಕಾರ್ಯಾಂಗ ತನಿಖೆ ಆಯಿತು ಪೊಲೀಸ್ನವ್ರದ್ದು. ಯಾರೆಲ್ಲ ಮುಂದಿನ ದಿನಗಳಲ್ಲಿ ಲಾಯರ್ಗಳಾಗಬೇಕು ಅಂತ ಇದ್ದೀರೋ, ನಿ ಆ ಲಾಯರ್ ಅನ್ನೋ ಅಂದರೆ ವಕೀಲಿಕೆಯಲ್ಲಿ ಯಾರ್ಯಾರೆಲ್ಲ ಉನ್ನತ ಮಟ್ಟಕ್ಕೆ ಹೋಗಬೇಕು ಅಂತ ಇದ್ದೀರೋ ಅಂಥವ್ರಿಗೂ ಕೂಡ ಈ ಒಂದು ಪ್ರಕರಣ ತುಂಬ ಒಳ್ಳೆಯ ಪ್ರಕರಣ. ಜೊತೆಗೆ ನಿಮಗೆ ಈಸಿಯಾಗಿ ಕಣ್ಣಿಗೆ ಕಾಣ್ತಾ ಇರುವಂತಹ, ಕಣ್ಣಿಗೆ ರಾಚ್ತಾ ಇರುವಂತಹ ಒಂದು ಸಂದರ್ಭ ಸನ್ನಿವೇಶಗಳನ್ನು ಒಳಗೊಂಡಿದೆ. ಸೊ ಹಾಗಾಗಿ ಈಗ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿ ಪ್ರಸನ್ನ ಕುಮಾರ್ ಅವರು ವಾದವನ್ನು ಮಂಡಿಸ್ತಾ ಇದ್ದಾರೆ. ಈಗ ದರ್ಶನ್ ಪರವಾಗಿ ಒಂದಿಬ್ಬರು ಮೂವರು ಲಾಯರ್ಗಳು ಇದ್ದರು, ಪವಿತ್ರ ಗೌಡ ಪರವಾಗಿ ಲಾಯರ್ಗಳಿದ್ವು, ಉಳಿದವ್ರ ಪರವಾಗಿ ಯಾರ್ಯಾರೆಲ್ಲ ಇದ್ರೋ ಗೊತ್ತಿಲ್ಲ, ಅದ್ರ ಬಗ್ಗೆ ಗೊತ್ತಿಲ್ಲ. ಬಟ್ ಈಗ ಸಿ ವಿ ನಾಗೇಶ್ ಅನ್ನುವಂತಹ ಒಬ್ಬ ಕ್ರಿಮಿನಲ್ ಲಾಯರ್ ಈ ಒಂದು ಪ್ರಕರಣವನ್ನು ದರ್ಶನ್ ಪರವಾಗಿ ಕೈಗೆತ್ಕೋತಾ ಇದ್ದಾರೆ ಅನ್ನೋ ಸುದ್ದಿ ಬರ್ತಾ ಇದೆ. ಅಂದರೆ ಈಗ ರೀಸೆಂಟಾಗಿ ಮೀಡಿಯಾಗಳಲ್ಲಿ ನೋಡಿರ್ಬೋದು, ವಿಜಯಲಕ್ಷ್ಮಿ ಅವರು ಮತ್ತು ದಿನಕರ್ ತೂಗುದೀಪ್ ಅವರು ಯಾರ್ದೋ ಒಬ್ಬ ಮನೆ ಮುಂದೆ ಕಾಯ್ತಾ ಇದ್ದಾರೆ. ಅದು ಸಿ ವಿ ನಾಗೇಶ್ ಅವರ ಮನೆ ಆಗಿತ್ತು ಅಥವಾ ಅವರ ಆಫೀಸ್ ಆಗಿತ್ತು. ಆ ಆಫೀಸ್ ಹೊರಗಡೆ ಸಿ ವಿ ನಾಗೇಶ್ ಅವ್ರಿಗೋಸ್ಕರ ಕಾಯ್ತಾ ಇದ್ದಾರೆ ಅಂತ. ಅಂದರೆ ದರ್ಶನ್ ಪ್ರಕರಣವನ್ನು ಯಾವ್ಯಾವೆಲ್ಲ ಲಾಯರ್ಗಳು ಕೈಗೆತ್ಕೊಂಡಿದ್ರು ಅವ್ರು ಯಾಕೋ ಸಮರ್ಪಕವಾಗಿ ಇದನ್ನು ನಡೆಸ್ತಾ ಇಲ್ಲ, ಬೇಕಾದಂತಹ ಇನ್ಫಾರ್ಮೇಷನ್ಗಳನ್ನು ಸರಿಯಾಗಿ ನ್ಯಾಯಾಲಯದ ಮುಂದೆ ಇಡುವಲ್ಲಿ ಅವರು ಯಶಸ್ವಿ ಆಗಲಿಲ್ಲ ಅಂತ ದರ್ಶನ್ ಅವ್ರಿಗೆ ಒಂದು ಬೇಸರ ಆಯ್ತಂತೆ. ಜೊತೆಗೆ ಅವ್ರ ಫ್ಯಾಮಿಲಿಯವ್ರಿಗೂ ಹಾಗೆ ಅನಿಸಿ ಲಾಯರ್ನ ಚೇಂಜ್ ಮಾಡಬೇಕು ಅಂತ ಹೋಗಿ ಈಗ ಸಿ ವಿ ನಾಗೇಶ್ ಅನ್ನುವಂತಹ ಸೀನಿಯರ್ ಅಡ್ವೊಕೇಟ್ನ, ಕ್ರಿಮಿನಲ್ ಲಾಯರ್ನ ಈ ಒಂದು ದರ್ಶನ್ ಪರವಾಗಿ ವಾದ ಮಂಡಿಸೋದಕ್ಕೆ ಅಪಾಯಿಂಟ್ ಮಾಡಿದ್ದಾರೆ ಅನ್ನೋ ಸುದ್ದಿ ಬರ್ತಾ ಇದೆ. ಸೊ ಅದಕ್ಕೆ ಅವರು ಒಪ್ಕೊಂಡಿದ್ದಾರೆ ಅನ್ನೋ ಸುದ್ದಿನೂ ಕೂಡ ಬರ್ತಾ ಇದೆ. ಸೊ ಒಬ್ಬ ಒಂದು ನಾಲೆಜಬಲ್ ಪರ್ಸನ್ ಅಥವಾ ಒಂದು ತನ್ನ ಒಂದು ಎಜುಕೇಷನ್ನಲ್ಲಿ ತುಂಬ ಉನ್ನತ ಮಟ್ಟಕ್ಕೆ ಈ ಹೇಗೆಲ್ಲ ಏರಬಹುದು, ಜೊತೆಗೆ ಅದರಿಂದ ಏನೇನೆಲ್ಲ ಅಡ್ವಾಂಟೇಜ್ಗಳು ಸಿಗುತ್ತೆ ಅನ್ನೋದಕ್ಕೆ ಸಿ ವಿ ನಾಗೇಶ್ ಮತ್ತು ಪ್ರಸನ್ನ ಕುಮಾರ್ ಇವರಿಬ್ಬರು ತುಂಬ ಒಂದು ಒಳ್ಳೆಯ ಎಕ್ಸಾಂಪಲ್ ಆಗ್ತಾರೆ. ಅಂದರೆ ಪರನೋ ವಿರೋಧನೋ ನ್ಯಾಯ ಅನ್ಯಾಯದ ಪರನೋ ಏನೋ ಗೊತ್ತಿಲ್ಲ, ಆ ಲಾಯರ್ಗಳ ಬಗ್ಗೆ ಆ ಒಂದು ವಿಚಾರಗಳನ್ನು ಮಾತಾಡೋದಕ್ಕಿಂತ ಹೆಚ್ಚಾಗಿ ಒಂದು ಜ್ಞಾನ ಸಂಪಾದನೆ ಅನ್ನೋದು ಒಬ್ಬ ಲಾಯರ್ಗೆ ಎಷ್ಟೆಷ್ಟೆಲ್ಲ ಉತ್ತಮವಾದಂತಹ ಪ್ರತಿಕ್ರಿಯೆಗಳನ್ನು ಕೊಡುವಲ್ಲಿ ಯಶಸ್ವಿ ಆಗುತ್ತೆ ಅನ್ನೋದನ್ನು ಈ ಪ್ರಕರಣದಿಂದ ನಾವು ಕಾಣಬೇಕು. ಸುಮ್ಮನೆ ಒಂದು ಎಲ್ ಎಲ್ ಬಿ ಮಾಡಿದೆ, ನಾನು ಒಬ್ಬ ಲಾಯರ್ ಆದೆ, ಯಾವುದೋ ಒಂದು ಸಿವಿಲ್ ಮ್ಯಾಟ್ರ್ಗಳನ್ನು ಸಾಲ್ವ್ ಮಾಡ್ತಾ ಇದ್ದೀನಿ, ಏನೋ ಯಾರೋ ಬರ್ತಾರೆ ನನ್ನ ಹತ್ರ ನೋಟ್ರಿಗೆ ನೋಟ್ರಿಗೆ ಸೈನ್ ಮಾಡಿ ದುಡ್ಡು ಇಸ್ಕೋತೀನಿ. ಸೊ ಇದೆಲ್ಲ ಈ ಒಂದು ಲಾಯರ್ಗಿರಿ ಒಂದು ಕಡೆ ಆದರೆ, ಇನ್ನೊಂದು ಸಮಾಜ ಸಮಾಜದಲ್ಲಿ ಒಂದು ಮುನ್ನೆಲೆಯಲ್ಲಿರುವಂತಹ ಕೇಸ್ಗಳನ್ನು ವಾದಿಸಿ ಗೆಲ್ಲುವಂಥದ್ದು ಅಥವಾ ಅದರಲ್ಲಿ ಭಾಗಿಯಾಗುವಂಥದ್ದು ಕೆಲಸಗಳನ್ನು ಮಾಡುವಂತಹ ಲಾಯರ್ಗಳಿದಾರಲ್ಲ, ಇವ್ರಿಗೆ ಎಲ್ಲರೂ ಕೂಡ ಅವ್ರ ಮನೆ ಮುಂದೆ ಕಾಯುವಂತಹ ಪರಿಸ್ಥಿತಿ ಬಂದೇ ಬರುತ್ತೆ. ನಾವು ಅನ್ಕೋತೀವಿ ಅವನು ಎಮ್ ಎಲ್ ಎ, ಅವನು ಎಂ ಪಿ, ಅವನು ಸಿ ಎಮ್ಮು, ಇವರು ಸೆಲೆಬ್ರಿಟಿಗಳು ಹೀಗೆಲ್ಲ ಅನ್ಕೋತೀವಿ. ಬಟ್ ಅವರ ಲೈಫಲ್ಲಿ ಏನೋ ಒಂದು ಘಟನೆ ನಡಿಬಾರ್ದು ನಡೆದಾಗ ಇಂಥ ಒಂದು ವಿದ್ಯಾರ್ಜನೆಯ ಒಳಪಟ್ಟಂತಹ ವಕೀಲರ ಹತ್ರ, ಪೊಲೀಸ್ನವ್ರ ಹತ್ರ ಅಥವಾ ಇನ್ನೊಬ್ಬನ ಹತ್ರ ಬರಲೇಬೇಕು. ಸೊ ಶಿಕ್ಷಣ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ಹೇಳ್ತೀವಲ್ಲ, ಏ ದುಡ್ಡು ಮಾಡಿದ್ರೆ ಯಾವ ಯಾವ ಎಜುಕೇಷನ್ ಗುರು ಅಂತ. ಬಟ್ ಎಜುಕೇಷನ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ ಎಜುಕೇಷನ್ ಸುಮ್ಮನೆ ಏನೋ ಓದಿ ಹತ್ತರೊಳಗೆ ನಾನು ಒಬ್ಬ ಅನ್ನಿಸ್ಕೊಳ್ಳೋದಕ್ಕಿಂತ ಆ ನೀವೇನು ಓದಿರ್ತೀರಲ್ಲ ಅದರಲ್ಲೇ ಒಂದು ದೊಡ್ಡ ಸಾಧನೆಯನ್ನು ಮಾಡೋದಕ್ಕೆ ನೀವು ಹಾತೊರಿತಾ ಇರಬೇಕು. ಅದು ಯಾವತ್ತೋ ಒಂದಿನ ಯಶಸ್ವಿ ಆಗುತ್ತೆ. ಅದಕ್ಕೆ ಆದಂತಹ ಒಂದು ಅಧ್ಯಯನಶೀಲ ಮನಸ್ಥಿತಿ, ಸಂಶೋಧನಾಶೀಲ ಮನಸ್ಥಿತಿ ಬೇಕಾಗುತ್ತೆ. ಸೊ ಹಾಗಾಗಿ ನೀವು ಎಜುಕೇಷನ್ ಬಗ್ಗೆ ಒಂದು ಏನು ನಿಮ್ಮ ಒಂದು ನಿಶ್ಚಿತತೆಯನ್ನು ಕಳ್ಕೊಳ್ಳೋದು ಬೇಡ. ಅದ್ರ ಬಗ್ಗೆ ಕಾನ್ಫಿಡೆಂಟ್ ಆಗಿರಿ. ನೀವೇನು ಓದ್ತಿರೋ ಸುಮ್ಮನೆ ಓದಿ ಏನೋ ಒಬ್ಬ ಜಾಬ್ ಕೊಡ್ತಾನೆ ಅನ್ನೋದಕ್ಕಿಂತ ಹೆಚ್ಚಾಗಿ ನೀವು ಓದಿರುವಂತಹ ಆ ಶೈಕ್ಷಣಿಕ ಮಟ್ಟದಲ್ಲಿ ಏನೇನೆಲ್ಲ ಸಾಧನೆ ಮಾಡಬಹುದು ಅನ್ನೋದನ್ನು ಒಂದ್ಸರಿ ಅರ್ಥ ಮಾಡ್ಕೊಳ್ಳಿ. ಸೊ ಈಗೇನು ಸಿ ವಿ ನಾಗೇಶ್ ಅವರಾಗಿರ್ಬೋದು ಅಥವಾ ಪ್ರಸನ್ನ ಕುಮಾರ್ ಆಗಿರ್ಬೋದು, ಈ ಒಬ್ಬ ಸೀನಿಯರ್ ಲಾಯರ್ಗಳು ಏನು ಮಾಡ್ತಾ ಇದಾರಲ್ಲ ಕೆಲಸ, ಇದು ತುಂಬ ಒಂಥರ ಗಮನಾರ್ಹ ವಿಷಯಗಳು. Because ಎಂಥ ಸೆಲೆಬ್ರಿಟಿ ಹೋಗಿ ಮನೆ ಮುಂದೆ ಕಾಯ್ಬೇಕಲ್ಲ, ಇವರು ಪ್ರಕರಣ ಒಪ್ಕೊಂಡ್ರೆ ಸಾಕಪ್ಪ ಅನ್ನೋ ಒಂದು ಹಾತೊರೆದ ಹಾತೊರೆತದಲ್ಲಿ ಕಾಯಬೇಕು, ಅವ್ರು ಒಪ್ಕೊಂಡ್ರೆ ಏನೋ ಆಗ್ಬಿಡುತ್ತೆ ಅನ್ನೋ ಒಬ್ಬ ಮನಸ್ಥಿತಿ, ಆ ನಂಬಿಕೆ ಮೇಲೆ ಅವ್ರ ಹತ್ರ ಬಂದಿರ್ತಾರಲ್ಲ, ಅದು ಎಜುಕೇಷನ್ಗೆ ಇರುವಂತಹ ಒಂದು ಮೌಲ್ಯ. ಜೊತೆಗೆ ಇದರಿಂದ ಅವರು ದುಡ್ಡು ಕೂಡ ಮಾಡ್ತಾರೆ. Because ಅವರ ಎಜುಕೇಷನ್ ಅರ್ನಿಂಗ್ ಆಗಿ ಕನ್ವರ್ಟ್ ಆಗ್ತಾ ಇದೆ. ಬಟ್ ಯಾರ ಮನೆ ಬಾಗಿಲಿಗೂ ಅವ್ರು ಹೋಗ್ತಾ ಇಲ್ಲ, ಅವ್ರ ಮನೆ ಬಾಗಿಲಿಗೆ ಎಲ್ಲರೂ ಬಂದು ನೀವು ಪ್ರಕರಣ ಒಪ್ಕೊಂಡ್ರೆ ಸಾಕು, ನಮ್ಗೆ ಎಷ್ಟು ಕೇಳುತ್ತೀರೋ ಅಷ್ಟು ದುಡ್ಡನ್ನ ಕೊಡ್ತೀವಿ ಅಂತ ಹೇಳ್ತಾರೆ. ಜೊತೆಗೆ ಅವ್ರಿಗೂ ಒಂದು ರ್ಯಾಪೋ ಅನ್ನೋದು ಬಿಲ್ಡ್ ಆಗುತ್ತೆ. ಸುಮ್ಮನೆ ಏನೋ ಓದಿ ಹೋಗೋದಕ್ಕಿಂತ ಈ ಥರದ ಒಂದು ಹೆಗ್ಗುರುತನ್ನು ಪ್ರತಿಯೊಬ್ಬ ವಿದ್ಯಾರ್ಥಿಯಾದವನು ಕೂಡ ತನ್ನ ಒಂದು ಕೆಲಸದಲ್ಲಿ ಈ ಥರದೊಂದು ಹೆಜ್ಜೆಯನ್ನು, ಒಂದು ಹಿರಿದಾದ ಹೆಜ್ಜೆಯನ್ನು, ಹೆಗ್ಗುರುತನ್ನು ಮೂಡಿಸ್ಬೇಕು. ಸೊ ಆಗಲೇ ನಮ್ಮ ಒಂದು ಶಿಕ್ಷಣಕ್ಕೂ ಕೂಡ ಒಂದು ಮೌಲ್ಯವೃದ್ಧಿ ಆಗುತ್ತೆ. ಒಬ್ಬ ಒಬ್ಬ ವಿದ್ಯಾರ್ಥಿ ಲಾ ಅನ್ನು ಮುಗಿಸಿ ಹೊರಗೆ ಬಂದರೆ ಅವನು ಬಾರ್ ಕೌನ್ಸಿಲ್ ಎಕ್ಸಾಮ್ನ ಬರೋದು, ಒಬ್ಬ ಇಂಡಿಪೆಂಡೆಂಟ್ ವಕೀಲ ಆಗಬೇಕು ಅಂದರೆ ಅವನಿಗೆ ಒಂದು ಸ್ವಲ್ಪ ಎಕ್ಸ್ಪೀರಿಯನ್ಸ್ನ ಅವಶ್ಯಕತೆ ಇರುತ್ತೆ. Because ಅವನು ಸಮಾಜವನ್ನು ಯಾವ ರೀತಿ ನೋಡಿರ್ತಾನೆ ಆ ಥರ ಕೇಸ್ಗಳ ಪ್ರಕರಣಗಳಿರೋದಿಲ್ಲ. ಪ್ರಕರಣಗಳು ಸಮಾಜ ಅನ್ನೋದು ಡೈರೆಕ್ಟಾಗಿ ನಮಗೇನೋ ಒಂದು ಕೊಡ್ತಾ ಹೋಗುತ್ತೆ, ಬಟ್ ಹಿನ್ನೆಲೆಯನ್ನು ನ್ಯಾಯಾಂಗ ವ್ಯವಸ್ಥೆ, ಕಾರ್ಯಾಂಗ ವ್ಯವಸ್ಥೆ ನಮಗೆ ತುಂಬ್ತಾ ಹೋಗುತ್ತೆ. ಸೊ ಹಾಗಾಗಿ ಪ್ರಕರಣದ ಹಿನ್ನೆಲೆ ಮತ್ತು ಮುನ್ನೆಲೆಗಳನ್ನು ಕಾನೂನಾತ್ಮಕವಾಗಿ ಅರ್ಥ ಮಾಡ್ಕೋಬೇಕು ಅಂದರೆ ಈ ಥರದ ಒಬ್ಬ ಪ್ರಾಸಿಕ್ಯೂಷನ್ಗಳು ಅಥವಾ ಅಡ್ವೊಕೇಟ್ಗಳ ಅವಶ್ಯಕತೆ ತುಂಬ ಲಾ ಸ್ಟೂಡೆಂಟ್ಸ್ಗಳಿಗೆ ಇರುತ್ತೆ. ಸೊ ಹಾಗಾಗಿ ಅವ್ರ ಜೊತೆ ಕೆಲಸ ಮಾಡೋದಕ್ಕೂ ಕೂಡ ಇವತ್ತು ಎಷ್ಟೋ ಜನ ಲಾ ಮುಗಿಸಿರುವಂಥ ವಿದ್ಯಾರ್ಥಿಗಳು ಕಾಯ್ತಾ ಇದ್ದಾರೆ. ಸೊ ನೀವು ಲಾ ಸ್ಟೂಡೆಂಟ್ ಆಗಿದ್ದು ಈ ಥರದ ಒಂದು ಪ್ರಕರಣಗಳನ್ನು ನೀವು ನೋಡಬೇಕು ಅಂದರೆ ಇದೊಂದು ಏನು ಮಾಧ್ಯಮ ಲೋಕ ನಮಗೇನು ಕೊಡ್ತಾ ಇದೆಯಲ್ಲ, ಇದನ್ನು ನೀವು ಇನ್ಫಾರ್ಮೇಟಿವ್ ಆಗಿ ಯೂಸ್ ಮಾಡ್ಕೊಳ್ಳಿ. ಅವ್ರು ಕಾಲಹರಣ ಮಾಡ್ತಾ ಇದ್ದಾರೋ ಅಥವಾ ಅವ್ರಿಗೆ ಸುದ್ದಿ ಪ್ರಸಾರ ಮಾಡೋದಕ್ಕೆ ಬೇರೆ ಏನೂ ಇಲ್ಲದೇ ಇದನ್ನು ಮಾಡ್ತಾ ಇದ್ದಾರೋ, ದರ್ಶನ್ ಮೇಲೆ ದ್ವೇಷಕ್ಕೆ ಮಾಡ್ತಾ ಇದ್ದಾರೋ ಅಥವಾ ಇನ್ನೊಂದು ಮತ್ತೊಂದು ಏನಕ್ಕೆ ಮಾಡ್ತಾ ಇರಲಿ, ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಈ ಪ್ರಕರಣವನ್ನು ತಗೋಬಹುದು. Because ಇದರಲ್ಲಿ ತುಂಬ ಮಾಹಿತಿಗಳ ಸಂಗ್ರಹ ತುಂಬ ದೊಡ್ಡದಾಗಿದೆ. ವಿದ್ಯಾರ್ಥಿಗಳಾಗಿರೋ ನೀವು ನಾವುಗಳೆಲ್ಲ ಇದನ್ನು ಅಳವಡಿಸ್ಕೊಳ್ಳೋದ್ರಿಂದ ನಮ್ಮ ಒಂದು ಮುಂದಿನ ಫ್ಯೂಚರ್ಗೆ ಇದು ಕೂಡ ಅನುಕೂಲ ಆಗುತ್ತೆ ಅನ್ನೋದಷ್ಟೇ ಈ ವಿಡಿಯೋದ ಮಾಹಿತಿ. ಜೊತೆಗೆ ಸಮಾಜದಲ್ಲಿ ನಡೀತಿರುವಂತಹ ಎಷ್ಟೋ ಕೆಲಸಗಳಾಗಿರಬಹುದು, ಚಟುವಟಿಕೆಗಳ ಬಗ್ಗೆ ನಾವು ಬೇರೆದೇ ಅಭಿಪ್ರಾಯಗಳ ಸಂಗ್ರಹವನ್ನು ಮಾಡ್ತಾ ಇರ್ತೀವಿ. ಅವ್ನು ಸರಿ, ಅವ್ನು ತಪ್ಪು, ಇಲ್ಲ ಇವನ ಮೇಲೆ ಅದು ದ್ವೇಷ ಆಯಿತು, ಅವನ ಮೇಲೆ ಅದು ದ್ವೇಷ ಆಯಿತು, ಈ ಥರದ್ದನ್ನು ಹೊರತುಪಡಿಸಿ ಬೇರೆ ಅದರಲ್ಲಿ ನಾವು ಶೈಕ್ಷಣಿಕವಾಗಿ ಅಥವಾ ಒಂದು ಅಭ್ಯಾಸಕ್ಕೆ, ನಮ್ಮ ಅಭ್ಯಾಸಕ್ಕೆ ಏನಾದ್ರು ಅದರಲ್ಲಿ ಅವಶ್ಯಕತೆ ಇದೆಯಾ, ಅವಕಾಶ ಇದೆಯಾ ಅಂತ ತಿಳ್ಕೊಂಡು ಆ ಒಂದು ಅಧ್ಯಯನ ಅಧ್ಯಯನಶೀಲರಾಗಿ ನಾವು ಇರಬೇಕು. ಆಗ ನಮಗೆ ಸಮಾಜನೇ without any institute, without any academy ನಮಗೆ ಫೀಡ್ ಮಾಡ್ತಾ ಹೋಗುತ್ತೆ ನಾಲೆಜನ್ನು. ಸೊ ಆ ನಾಲೆಜನ್ನು ತಗೊಂಡು ಬದುಕೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸಮಾಜದಲ್ಲಿ. ಸಾಮಾನ್ಯ ನಾಗರಿಕರಿಗೂ ಕೂಡ ಇಂತಹ ಪ್ರಕರಣಗಳು ದಾರಿದೀಪ. ಯಾಕಂದರೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ನಡ್ಕೋಬೇಕು, ಸಮಾಜದ ಜೊತೆ ಯಾವ ಥರ ಒಂದು ಸಂವಹನವನ್ನು ನಾವು ಇಟ್ಕೋಬೇಕು, ಕಮ್ಯುನಿಕೇಷನನ್ನು ಡೆವಲಪ್ ಮಾಡಬೇಕು ಅನ್ನೋದು ಕೂಡ ಇದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಎಲ್ರಿಗೂ ಕೂಡ ಈ ಕೇಸಿಂದ ಕಲಿಯೋದು ತುಂಬ ಇದೆ. ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಯಾರು ಅಪರಾಧಿ, ಯಾರು ಆರೋಪಿ, ಇದನ್ನೆಲ್ಲ ಬಿಟ್ಟು ನೋಡೋದಾದ್ರೂ ಕೂಡ ಈ ಒಂದು ಕೇಸ್ ತುಂಬ ಇನ್ಫಾರ್ಮೇಷನನ್ನು ನ್ಯಾಯಾಂಗ ಮತ್ತು ಕಾರ್ಯಾಂಗದ ಬಗ್ಗೆ ನಮಗೆ ನೀಡ್ತಾ ಹೋಗಿದೆ. ಸೊ ಹಾಗಾಗಿ ಆ ಹಿನ್ನೆಲೆಯಲ್ಲಿ ಈ ಒಂದು ಪ್ರಕರಣವನ್ನು ಕೂಡ ವಿದ್ಯಾರ್ಥಿಗಳಾದ ನಾವು ಗಮನಿಸ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಮಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಜೈ ಹಿಂದ್, ಜೈ ಕರ್ನಾಟಕ.